ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಸರಿಯಾದ ಟೈಮ್ಗೆ ಊಟ ತಗೊಂಡು ಹೋಗಬೇಕಾಗಿದೆ. ಆದರೆ ಊಟ ತಗೊಂಡು ಹೋಗೋಕೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ಜೊತೆಗೆ ದೇವರ ಮೆರವಣಿಗೆ ಬರುತ್ತೆ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಅಲ್ಲಿಂದ ಊಟ ತೆಗೆದುಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಟ್ರಾಫಿಕ್ ತೋರಿಸುತ್ತೆ ಅಕ್ಕ, ಕ್ಯಾಬ್ ಹೋಗೋದು, ಆಟೋ ಹೋಗೋದು ಎಲ್ಲ ಕೂಡ ತುಂಬ ಕಷ್ಟ ಆಗುತ್ತೆ, ತುಂಬ ಟೈಮ್ ತಗೊಳುತ್ತೆ ಅಂತ ಪೂಜಾ ಹೇಳಿದಾಗ ಏನಪ್ಪ ಮಾಡೋದು, ಅದು ಸರಿಯಾದ ಟೈಮ್ಗೆ ಕೊಡಲಿಲ್ಲ ಅಂದರೆ ಕಸ್ಟಮರ್ ಕೂಡ ಬಿಡುವುದಿಲ್ಲ. ಆಲ್ರೆಡಿ ಕಾಲ್ ಮಾಡ್ತಿದ್ದಾರೆ ಅವರು, ಕೋಪ ಕೂಡ ಮಾಡ್ಕೊಂಡಿದ್ದಾರೆ, ಏನು ಮಾಡೋದು ಅಂತ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಾರೆ. ಆದರೆ ಅಲ್ಲಿ ಒಂದು ಹಳೆ ಸೈಕಲ್ ಇರುತ್ತೆ. ಭಾಗ್ಯ ಅದನ್ನು ನೋಡಿದ್ದೆ ನನಗೆ ಐಡಿಯಾ ಗೊತ್ತಾಯಿತು, ನಾನು ತಲುಪಿಸೇ ತಲುಪಿಸ್ತೀನಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಮ್ಮ, ಹೇಗೆ ಸಾಧ್ಯ ಆಗುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾರೆ. ಮಾಡೋ ಮನಸ್ಸಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ, ದೇವರೇ ನಮ್ಮ ಕೈ ಹಿಡಿತಾನೆ ಅಂತ ಭಾಗ್ಯ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ಮನೆ ಒಳಗಡೆ ಹೋಗಿದ್ದೆ ಚೂಡಿದಾರಲ್ಲಿ ಹೊರಗಡೆ ಬರ್ತಾರೆ. ಎಲ್ರಿಗೂ ಅಚ್ಚರಿ ಆಗತ್ತೆ, ಏನಿದು ಭಾಗ್ಯ, ಏನು ಮಾಡ್ತಿದ್ಯಾ ನೀನು ಅಂತದ್ದಾಗೆ ಭಾಗ್ಯ ಹಳೆ ಸೈಕಲ್ನ ತಗೋತಾರೆ. ಹಳೆ ಸೈಕಲ್ ತೊಗೊಂಡಿದ್ದೆ ಅದಕ್ಕೆ ತುಂಬ ಫಿಟ್ ಆಗೋ ಹಾಗೆ ಎರಡು ಮಣೆನ ಹಾಕಿದ್ದೆ, ಅಲ್ಲಿಗೆ ಕ್ಯಾರಿಯರ್ಸ್ನೆಲ್ಲ ಇಡ್ತಾರೆ. ಈ ಕಡೆ ಸುಂದರಿ ಮತ್ತು ಪೂಜಾ ಕೂಡ ಭಾಗ್ಯಗೆ ಹೆಲ್ಪ್ ಮಾಡ್ತಾರೆ. ನಮ್ಮ ಭಾಗ್ಯ ಅಂದರೆ ಭಾಗ್ಯ, ಏನೇ ಸಮಸ್ಯೆ ಇದ್ರೂ ಪಟ್ಟಂತ ಸೊಲ್ಯೂಷನ್ನ ಕಂಡು ಹಿಡಿದು ಹಾಗೆ ಸಮಸ್ಯೆನ ಬಗೆಹರಿಸ್ಬಿಡ್ತೀಯ ಅಲ್ವಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಸುಂದರಿ ಅವರು. ಹೌದಲ್ವಾಕ, ಸಮಸ್ಯೆ ಬಂದಾಗ ತಲೆ ಮೇಲೆ ಕೈ ಹಾಕೊಂಡು ಕೂತ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗತ್ತಾ? ಸಮಸ್ಯೆನ ಎದುರಿಸಲೇಬೇಕಾಗತ್ತೆ, ಅದಕ್ಕೆ ನಾವು ಸೊಲ್ಯೂಷನ್ನ ಕಂಡು ಹಿಡಿಯಲೇಬೇಕಾಗತ್ತೆ ಅಂತ ಕೂಡ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಅಂತೂ ನಾನು ಹೇಳ್ದೆ ಆಗಲೇ ಇದೆಲ್ಲ ಆಗೋದಿಲ್ಲ, ಸುಮ್ಮನೆ ಆರ್ಡರ್ ತೊಗೋಬೇಡ ಅಂತ. ಆದರೆ ಅದು ಇದು ಅಂತ ಹೇಳಿ ಆರ್ಡರ್ ತೊಗೊಂಡು ಇವಾಗ ನೋಡು ಈ ಸೈಕಲಲ್ಲಿ ಹೋಗೋ ಪರಿಸ್ಥಿತಿ ಬಂದಿದೆ, ಹೋಗಿ ತಲುಪ್ಸೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ಯಾ, ಏನಿದೆಲ್ಲ ನಿಂದು ಅಂತ ಹೇಳಿ ಇಲ್ಲಿ ಸುನಂದವ್ರು ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಕೆಲಸ ಆಗಬೇಕು ಅಂದರೆ ನಾವು ಏನು ಬೇಕಿದ್ರೂ ಮಾಡಬೇಕಾಗತ್ತೆ. ಪೂಜಾ ಹೇಳಿದ್ಲಲ್ವ ಅಲ್ಲಿ ತುಂಬ ಕಷ್ಟ ಆಗತ್ತೆ, ತುಂಬ ಟ್ರಾಫಿಕ್ ಇದೆ, ಇವತ್ತು ಹಬ್ಬ ಬೇರೆ, ದೇವ್ರ ಮೆರವಣಿಗೆ ಕೂಡ ಇದ್ರೂ ಇರ್ಬೋದು, ಹಾಗಾಗಿ ಹೋಗೋದು ಕಷ್ಟ ಆಗುತ್ತೆ. ನಾನೇ ಈ ಸೈಕಲಲ್ಲಿ ಅಡ್ಡದಾರಿಲಿ ಹೋಗ್ಬಿಡ್ತೀನಿ, ನನಗೆ ಆ ಒಂದು ಏರಿಯಾ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಗಲ್ಗಲ್ಲಿ ಒಳಗಡೆಯಿಂದ ಹೋಗಿ ಆದಷ್ಟು ಬೇಗ ನಾನು ಇದನ್ನು ತಲುಪಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಭಾಗ್ಯ ಇದಕ್ಕೆ ಕುಸುಮ ಅವ್ರು ಕೂಡ ಆಗತ್ತಾ ಭಾಗ್ಯ ಅಂತ ಹೇಳಿದಾಗ, ಏನತ್ತ ನೀವೇ ನನಗೆ ವಿಶ್ವಾಸ ತುಂಬ್ತಿದ್ದವರು, ಇವತ್ತು ನೀವೇ ಈ ರೀತಿ ಮಾತಾಡ್ತಿದ್ರಲ್ಲ, ಆತ್ಮವಿಶ್ವಾಸ ಅನ್ನೋದು ಏನು ಬೇಕಿದ್ರೂ ಸಾಧಿಸತ್ತೆ ನಮ್ಮಿಂದ ಅಂತ ನೀವೇ ತಾನೇ ಹೇಳ್ತಿದ್ದಿದ್ದು. ನಾವು ಆಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಆಗತ್ತೆ, ನಾವು ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ಆಗೋದಿಲ್ಲ ಅಂತ ನೀವೇ ಹೇಳ್ತಾ ಇವತ್ತು ಈ ರೀತಿ ಮಾತಾಡ್ತಿದ್ರಲ್ಲ ಅಂತ. ಅವತ್ತು ನಾನು ಓದೋಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡಾಗ ನೀವೇ ತಾನೇ ಹೇಳಿದ್ದು ನಿನ್ನಿಂದ ಓದ್ಲಿಕ್ಕೆ ಸಾಧ್ಯ ಅಂತ, ಅದರಿಂದನೇ ಅಲ್ವಾ ನಾನು ಓದಿದ್ದು, ಹಾಗೆ ಡ್ಯಾನ್ಸ್ ಮಾಡೋದು ಕಲ್ತಿದ್ದು, ಕಾರ್ ಕಲ್ತಿದ್ದು, ಹಾಗೆ ನಾನು ಇಂಗ್ಲೀಷ್ ಮಾತನಾಡೋದನ್ನು ಕಲ್ತಿದ್ದು, ಎಲ್ಲದಕ್ಕೂ ಕೂಡ ನೀವೇ ಅಲ್ವಾ ನನಗೆ ವಿಶ್ವಾಸ ತುಂಬಿದ್ದು ಅಂದಮೇಲೆ ಈಗಲೂ ಕೂಡ ಖಂಡಿತ ಅತ್ತೆ ನನ್ನ ವಿಶ್ವಾಸ ತುಂಬಿ ಖಂಡಿತ ಸಾಧ್ಯ ಆಗತ್ತೆ, ವಿಶ್ವಾಸ ಇದ್ದರೆ ಏನು ಬೇಕಿದ್ರೂ ಸಾಧಿಸಬಹುದಲ್ವಾ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಮಾವ ನನಗೆ ನಂಬಿಕೆ ಇದೆ ಭಾಗ್ಯ, ನೀನು ಮಾಡೇ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ವಿಶ್ವಾಸವನ್ನು ನೀಡ್ತಾರೆ ಮಾವ. ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳಿ ಎಲ್ಲರ ಆಶೀರ್ವಾದ ತಗೊಂಡದ್ದೇ ಅಲ್ಲಿಂದ ಭಾಗ್ಯ ಸೈಕಲನ್ನು ಹತ್ತದ ಅಲ್ಲಿಂದ ಕ್ಯಾರಿಯರ್ಸ್ನ ತಗೊಂಡು ಹೊರಟೆ ಬಿಡ್ತಾರೆ. ಅತ್ತ ಕಡೆ ಶ್ರೇಷ್ಠ ಅಂತೂ ನಗೋಕೆ ಶುರು ಮಾಡಿಬಿಡ್ತಾರೆ. Because ಅಲ್ಲಿ ಶೌರ್ಯ ಬಂದಿದ್ರು. ಶೌರ್ಯ, ನೀನು ತಾಂಡವ್ ಜೊತೆ ಚೆನ್ನಾಗಿಲ್ಲ, ಭಾಗ್ಯ ಅವರ ಕಣ್ಣೀರು ನಿನ್ನ ಜೀವನವನ್ನು ಈ ರೀತಿ ಮಾಡಿದ, ಖಂಡಿತವಾಗ್ಲೂ ನೀನು ತಪ್ಪು ಮಾಡಿದೆ, ಒಬ್ಬರು ಮದುವೆ ಆದವ್ರನ್ನ ದೂರ ಮಾಡಿದ್ದು ನಿಜವಾಗ್ಲೂ ತಪ್ಪು. ನಿನ್ನ ಕಾಲೇಜ್ ಡೇಸಲ್ಲಿ ತುಂಬ ಚೆನ್ನಾಗಿದೆ, ಬಟ್ ತಾಂಡವ್ ಮದುವೆ ಆದಮೇಲೆ ಹೇಗಿದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು? ಖಂಡಿತವಾಗ್ಲೂ ನೀನು ತಾಂಡವ್ ಜೊತೆ ಚೆನ್ನಾಗಿಲ್ಲ, ಎಲ್ಲರನ್ನ ಕೂಡ ದೂರ ಮಾಡಿಕೊಂಡು ಇಂಥ ಬದುಕನ್ನ ಅವಶ್ಯಕತೆ ನಿನಗಿತ್ತ ಅಂತ ಪ್ರಶ್ನೆ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲಿ ಶ್ರೇಷ್ಠ ನಗ್ತಾ ಇದ್ದಿದ್ದು. ಯಾಕೆ ಈ ರೀತಿ ನಗ್ತಾ ಇದೆಯಾ ಅಂತ ಶೌರ್ಯ ಕೇಳಿದಾಗ ಇನ್ನೇನು ಹೇಳಬೇಕು, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ, ಯಾಕೆ ಮಾತಾಡ್ತಿದ್ದೀನಿ, ನಿನ್ನ ಬಗ್ಗೆ ಕಾಳಜಿ ಇದೆ, ಅದೇ ಕಾರಣಕ್ಕೋಸ್ಕರನೇ ನಾನು ಈ ರೀತಿ ನಿನ್ನ ಬಗ್ಗೆ ಮಾತನಾಡ್ತಿರೋದು ಅಂತ ಶೌರ್ಯ ಹೇಳ್ತಾರೆ. ಹೌದೌದು, ನಿನಗೆ ನನ್ನ ಮೇಲಿನ ಕಾಳಜಿ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ಯಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಯಾಕೆ ರೀತಿ ನಡ್ಕೋತಿದ್ಯಾ, ಈ ರೀತಿ ಮಾತಾಡ್ತಿದ್ಯಾ, ನನ್ನ ತಾಂಡವ್ ನಡುವೆ ಏನೆಲ್ಲ ಆಗ್ತದೆ ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತಿದ್ಯಾ ಅಂತ. ನಿನಗೆ ಕಾಲೇಜ್ ಡೇಸಲ್ಲಿ ನನ್ನ ಬಗ್ಗೆ ಲವ್ ಇತ್ತು, ಅದೇ ಕಾರಣಕ್ಕೋಸ್ಕರ ಈಗ ತಾಂಡವ್ ನನಗೆ ಸೂಟಬಲ್ ಅಲ್ಲ ಅನ್ನೋದನ್ನು ನೀನು ತೋರ್ಸೋಕ್ಕೆ ಟ್ರೈ ಮಾಡ್ತಿದ್ಯಾ ಅನ್ನೋದು ಕೂಡ ತುಂಬ ಚೆನ್ನಾಗಿ ಗೊತ್ತಾಗ್ತದೆ ನನಗೆ ಅಂತ ಶ್ರೇಷ್ಠ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ? ಹೌದು, ಕಾಲೇಜ್ ಡೇಸಲ್ಲಿ ನನಗೆ ನಿನ್ನ ಮೇಲೆ ಲವ್ ಆಗಿದ್ದು ನಿಜ, ನಾನು ನಿನಗೆ ಪ್ರಪೋಸ್ ಮಾಡಿದ್ದು ನಿಜ ಅಂತ ಹೇಳಿದಾಗ, ಹೌದು ನಾನು ಆ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದೆ ಅಲ್ವಾ, ಅದೇ ಕಾರಣಕ್ಕೆ ಇವಾಗ ಈ ರೀತಿ ಮಾತಾಡ್ತಿರೋದು ನೀನು ಅಂತ ಶ್ರೇಷ್ಠ ಹೇಳಿದಾಗ, ಖಂಡಿತ ಇಲ್ಲ, ನನ್ನ ಮನಸ್ಸಲ್ಲಿ ಅಂತ ಯಾವುದೇ ಉದ್ದೇಶ ಇಲ್ಲ, ಅವತ್ತು ನಾನು ಪ್ರಪೋಸ್ ಮಾಡಿದೆ, ಪ್ರೀತಿ ಇತ್ತು, ಆದರೆ ಅವತ್ತೇ ನೀನು ಯಾವಾಗ ರಿಜೆಕ್ಟ್ ಮಾಡಿದ್ಯೋ ಅದನ್ನೆಲ್ಲ ನಾನು ಮರೆತು ಬದುಕ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಹೇಳಿದ್ದು ಸುಮ್ಮನೆ ವಿನಾಕಾರಣ ಏನೇನೋ ನಡ್ಕೊಂಡು ಮಾತನಾಡ್ತಿದ್ಯಾ ಅಷ್ಟೇ, ನಿನಗೆ ಹೇಳಿದ್ದು ಸಾಕಾಗೋದಿಲ್ಲ, ಏನು ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿಂದ ಶೌರ್ಯ ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಾರೆ, ಎಲ್ಲವನ್ನ ಕೂಡ ಇದನ್ನು ಕೇಳಿಸ್ಕೋತಾರೆ. ಕೇಳಿಸ್ಕೊಂಡಿದ್ದೆ ಶೌರ್ಯ ಮತ್ತು ಶ್ರೇಷ್ಠ ತನ್ನ ಜೊತೆ ಭೇಟಿ ಮಾಡಿದ ಪ್ರತಿ ಕ್ಷಣನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಅಲ್ಲಿ ಶ್ರೇಷ್ಠಗೆ ಫುಡ್ ಇಷ್ಟ ಅಂದಿದ್ದು, ಮಧ್ಯರಾತ್ರಿಲಿ ಬಂದು ಕಂಗ್ರ್ಯಾಚುಲೇಷನ್ ಹೇಳಿದ್ದು, ಶ್ರೇಷ್ಠಗೋಸ್ಕರ ತುಂಬ ಕೆಲಸ ಮಾಡಿದ್ದು, ತನ್ನನ್ನು ತುಂಬ ಡಿಗ್ರೇಡ್ ಮಾಡಿ ಮಾತನಾಡಿದ್ದು, ಶೌರ್ಯ ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಇಬ್ಬರ ನಡುವಿನ ಪ್ರೀತಿ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ತಾಂಡವ್ಗೆ. ಸಿಡಿದೇಳ್ತಿದ್ದಾರೆ, ಸಿಟ್ಟಾಗ್ತಿದ್ದಾರೆ, ಅತಿ ಕೋಪದಲ್ಲಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಆ ಶೌರ್ಯಂಗೆ ಆಲ್ರೆಡಿ ಹೇಳಿ ಕಳಿಸಿದ್ಲು, ನನ್ನ ತಾಂಡವ್ ನಡುವೆ ಏನು ಬೇಕಿದ್ರೂ ನಡಿಬಹುದು ಜಗಳಗಳು, ಬಟ್ ಅದು ಯಾವುದು ಕೂಡ ಮ್ಯಾಟರ್ ಆಗೋದಿಲ್ಲ, because ನನಗೋಸ್ಕರ ತಾಂಡವ್ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅಂಥದ್ರಲ್ಲಿ ನಾನು ಮಾಡ್ತಿರೋದು ಏನೂ ಕೂಡ ಇಲ್ಲ ಅಂತ ಹೇಳಿ ಕಳಿಸಿದ್ಲು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಶ್ರೇಷ್ಠ ಒಳಗಡೆ ಬರ್ತದ್ದಾಗೆ ತಾಂಡವ್ನ ಮಾತನಾಡ್ಸೋಕೆ ಟ್ರೈ ಮಾಡ್ತಿದ್ರೆ, ಏ ಬಾರ ಇಲ್ಲಿ ಅಂತ ಹೇಳಿ ಮಾತನಾಡಿಸ್ತಿದ್ದಾರೆ ಇಲ್ಲಿ ತಾಂಡವ್. ಶ್ರೇಷ್ಠ ಯಾಕೆ ತಾಂಡವ್ ಈ ರೀತಿ ನಡ್ಕೋತಾ ಇದೆಯಾ, ಆಗದೆಲ್ಲ ಬಿಡು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದೆ ಶೌರ್ಯ ಜೊತೆ ನೀನು ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾರೆ. ಏನು ಮಾತಾಡ್ತಿದ್ದೆ ಅಂದರೆ, ನಾನು ಅವನು ತುಂಬ ವಿಷಯಗಳನ್ನ ಮಾತಾಡಿದ್ವಿ, ಅಂಥದ್ರಲ್ಲಿ ಯಾವ ವಿಷಯ ಅಂತ ಕೇಳಿದ್ರೆ ಏನು ಹೇಳಲಿ ತಾಂಡವ್ ಅಂದಾಗ, ನಿಮ್ಮ ಹಳೆ ಕಾಲೇಜ್ ಪ್ರೀತಿ ಬಗ್ಗೆ ಅಂದಾಗ, ಅಯ್ಯೋ ಅದ್ರ ಬಗ್ಗೆ ಮಾತಾಡ್ತಿದ್ಯಾ, ಅದೆಲ್ಲ ಮುಗ್ದೋಗಿದ್ ಕತೆ, ಈಗ ಯಾಕೆ ಬಿಡು ಆ ವಿಷಯ, ಅವನನ್ನ ಪ್ರೀತಿ ಮಾಡಿ ಪ್ರಪೋಸ್ ಮಾಡಿದ್ದ, ನಾನು ರಿಜೆಕ್ಟ್ ಮಾಡಿದ್ದೆ ಅಷ್ಟೇ ಅಂತ ಶ್ರೇಷ್ಠ ಹೇಳಿದಾಗ, ಆದರೂ ಕೂಡ ನೀನು ಯಾಕೆ ಈ ವಿಷಯನ ನನ್ನ ಹತ್ರ ಮುಚ್ಚಿಟ್ಟ, ನಾನು ಏನಾದರೂ ನಿನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ದೇನೆ? ನನಗೆ ಮದುವೆ ಆಗಿದೆ, ಮಕ್ಕಳಿದೆ, ಎಲ್ಲನೂ ಕೂಡ ಹೇಳಿದ್ದೆ ಅಲ್ವಾ? ನೀನು ಯಾಕೆ ಪ್ರೀತಿ ವಿಷಯನ ಹೇಳಿರಲಿಲ್ಲ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾರೆ. ತುಂಬ ಪೊಸೆಸಿವ್ ಆಗ್ತಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠ ಏನು ಮಾತಾಡ್ತಿದ್ಯಾ ತಾಂಡವ್, ನಿಂದೇ ಸಿನಾರಿಯೋ ನನ್ನ ಸಿನಾರಿಯೋನೇ ಬೇರೆ, ಅಂಥದ್ರಲ್ಲಿ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ಅದರಲ್ಲಿ ಏನಿದೆ ದೊಡ್ಡ ವಿಷಯ ಅಂತ ಅಂತ ಶ್ರೇಷ್ಠ ಕೇಳಿದಾಗ ದೊಡ್ಡ ವಿಷಯ ಇದ್ದೇ ಇದೆ, ನಿಜವಾಗ್ಲೂ ನನಗಿದು ಯಾವುದೂ ಇಷ್ಟ ಆಗ್ತಿಲ್ಲ. ಅಂಥದ್ರಲ್ಲಿ ಅವ್ನು ನಿನಗೆ ಪ್ರಪೋಸ್ ಮಾಡಿದ ಅಂತ ಗೊತ್ತಿದ್ದು ಅವನ ಜೊತೆ ಮತ್ತೆ ಫ್ರೆಂಡ್ಶಿಪ್ನ ಈಗ ಹೇಗೆ ಕಂಟಿನ್ಯೂ ಮಾಡ್ತಿದ್ಯಾ, ಹೇಗೆ ಹತ್ರಕ್ಕೆ ಬಿಟ್ಕೊಂಡೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಯಾವುದೋ ನಂಗೆ ಇಷ್ಟ ಆಗ್ತಿಲ್ಲ ಅಂತ ಕೂಗಾಡ್ತಿದ್ದಾರೆ. ಶ್ರೇಷ್ಠ ಮೇಲೆ ಕೋಪ ಮಾಡ್ಕೋತಿದ್ದಾರೆ. ಶ್ರೇಷ್ಠ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ತಾಂಡವ್ ಕಾಲನ್ನೇ ಇಟ್ಕೊಂಡ್ಬಿಡ್ತಾರೆ. ಪ್ಲೀಸ್ ತಾಂಡವ್, ಪ್ಲೀಸ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಇನ್ನೆಂದೂ ಕೂಡ ಈ ರೀತಿ ಆಗೋದಿಲ್ಲ, ನಾನು ಬೇಕು ಅಂತ ಮಾಡಿದ್ದಲ್ಲ, ನಿನಗೋಸ್ಕರ ನಾನು ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತದೆ ಅಲ್ವಾ? ಅಪ್ಪ ಅಮ್ಮ ಎಲ್ಲರ ಹತ್ರ ಕೂಡ ನಾನು ನಿನ್ನ ಮಗಳಲ್ಲ, ಅವ್ರ ಮಗಳಲ್ಲ ಅಂತ ಹೇಳ್ಕೊಂಡು ಬರ್ತಿದ್ದಾರೆ, ನಿನಗೋಸ್ಕರ ಅಪ್ಪ ಅಮ್ಮನ್ನೇ ಬಿಟ್ಟು ಬಂದವಳು ನಾನು, ಅಂಥದ್ರಲ್ಲಿ ಈ ರೀತಿ ಮಾತಾಡ್ತಿದ್ಯಲ್ಲ, ನನಗೆ ಅವನ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ತಾಂಡವ್, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಹೇಳಿ ಎಮೋಷ್ನಲಿ ಲಾಕ್ ಮಾಡ್ತಿದ್ದಾಳೆ ಶ್ರೇಷ್ಠ. ಸರಿ ಆಯಿತು, ಇನ್ನೊಮ್ಮೆ ಇದು ರಿಪೀಟ್ ಆದರೆ ಖಂಡಿತ ನಾನು ಬಿಡುವುದಿಲ್ಲ, ಅವನನ್ನು ಹತ್ರಕ್ಕೆ ಸೇರಿಸ್ಕೋಬಾರ್ದು ಅಷ್ಟೆ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠ ಮತ್ತೆ ರಾಜಿ ಆಗ್ತಾರೆ ಅಂತಲೇ ಹೇಳ್ಬೋದು. ತದನಂತರ ಅತ್ತ ಕಡೆ ಭಾಗ್ಯ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಅಲ್ಲಿ ಮೆರವಣಿಗೆ ಬರ್ತದೆ ಅಂತ ರೋಡ್ ಕಟ್ ರೂಟಲ್ಲಿ ಹೋಗೋಕೆ ಮುಂದಾಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಗಾಡಿ ಪಂಚರ್ ಆಗುತ್ತೆ, ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹಿಡ್ಕೊಂಡ್ರೆ ಅಷ್ಟರಲ್ಲಿ ಕುಸುಮ ಅವರು ಕಾಲ್ ಮಾಡ್ತಾರೆ. ಮತ್ತೆ ಅವರು ಕಾಲ್ ಮಾಡಿದ್ರು, ಕೋಪ ಮಾಡ್ಕೊಂಡಿದ್ದಾರೆ. ಏನು ತೊಂದರೆ ಇಲ್ಲ ಅಲ್ವಮ್ಮ ಅಂತ ಕುಸುಮ ಅವರು ಹೇಳಿದಾಗ, ಇಲ್ಲ ಅತ್ತೆ ಇವಾಗ ಗಾಡಿ ಪಂಚರ್ ಆಗಿದೆ, ಏನಾದ್ರು ಮತ್ತೆ ಕಾಲ್ ಮಾಡಿದ್ರೆ ನನ್ನ ನಂಬರ್ ಕೊಡಿ ಅಂತಾರೆ. ತಲುಪ್ತೀಯಾ ಅಲ್ವಾಗ ಕುಸುಮ, ತಲುಪ್ತೀಯಾ ಅಲ್ವಾ ಭಾಗ್ಯ ಅಂತ ಹೇಳಿ ಕುಸುಮ ಅವ್ರು ಕೇಳಿದಾಗ, ಖಂಡಿತ ಅತ್ತೆ ನಾನು ಏನೋ ಮಾಡ್ತೀನಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯಕ್ಕೆ ಅವ್ರ ಕಡೆಯಿಂದನೇ ಕಾಲ್ ಬರುತ್ತೆ. ಆರ್ಡರ್ ಮಾಡಿದವ್ರು ಕಾಲ್ ಮಾಡ್ತಾರೆ. ಏನಮ್ಮ ಕೊಡೋಕ್ಕಾಗುತ್ತೆ ಅಂದರೆ ಆಗುತ್ತೆ ಅನ್ಬೇಕು, ಇಲ್ಲ ಅಂದರೆ ಇಲ್ಲ ಅನ್ಬೇಕು. ಅದನ್ನು ಬಿಟ್ಟು ಈ ರೀತಿ ಮಾತಾಡ್ತಿದ್ರು ನಡ್ಕೋತಿದ್ರಲ್ಲ ಅಂದಾಗ, ಇಲ್ಲ ಸರ್ ಬಂದ್ಬಿಡ್ತೀನಿ, ಆನ್ the way ಇದ್ದೀನಿ, ಖಂಡಿತವಾಗ್ಲೂ ನಾನು ದಾರಿಲೇ ಇದ್ದೀನಿ, ದಯವಿಟ್ಟು ಸರ್ ಅಂದಾಗ, ಇನ್ನೊಮ್ಮೆ ಒಂಚೂರು ಲೇಟ್ ಆದರೂ ಖಂಡಿತ ನಾವು ಫುಡ್ಡನ್ನು ಇಸ್ಕೊಳ್ಳೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಗಾಡಿ ಬೇರೆ ಪಂಚರ್ ಆಯಿತು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಲ್ಲೇ ಹತ್ರದಲ್ಲಿರೋ ಗಾಡಿ ಪಂಚರ್ ಅಂಗಡಿ ಶಾಪ್ಗೆ ನಡ್ಕೊಂಡೆ ಸೈಕಲ್ ತಳ್ಕೊಂಡೇ ಓಡೋಗ್ತಾರೆ. ಬಟ್ ಆಲ್ರೆಡಿ ಆ ವ್ಯಕ್ತಿ ಬೇರೆದ್ರಲ್ಲಿ ಎಂಗೇಜ್ ಆಗಿದ್ದಾರೆ, ಬೇರೆಯವ್ರಿಗೆ ಪಂಚರ್ ಆಗ್ತಿದ್ದಾರೆ. ಆಗ ಇಲ್ಲಿ ಭಾಗ್ಯ ಸರ್ ಎಷ್ಟೊತ್ತಾಗುತ್ತೆ ಅಂದಾಗ ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ, ಅಲ್ಲಿವರೆಗೂ ಕಾಯಿರಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಬೇರೆ ಆಪ್ಷನ್ ಇಲ್ಲ, ಕಾಯಬೇಕಾಗಿದೆ. ಬಟ್ ಆ ಕಡೆಯಿಂದ ಕಾಲ್ ಬರ್ತದೆ. ಹಾಗಾಗಿ ಭಾಗ್ಯ ನಾನೇ ಹಾಕ್ತೀನಿ ಅಂದಾಗ ನೀವು ಹಾಕ್ತೀರಾ, ಕಷ್ಟ ಆಗುತ್ತೆ ಅಂತಾರೆ. ಇಲ್ಲ ನಾನೇ ಪಂಚರ್ ಹಾಕ್ತೀನಿ, ಟ್ಯೂಬ್ ಕೊಡಿ ಅಂತ ತೊಗೊಂಡಿದ್ದೆ. ತಾನೇ ತನ್ನ ಗಾಡಿಗೆ ಪಂಚರ್ ಹಾಕ್ತಿದ್ದಾರೆ. ಒಂದು ಹೆಣ್ಣು ಮಗಳು ಎಷ್ಟೇ ಕಷ್ಟ ಬಂದರೂ ಎಲ್ಲ ಸಮಸ್ಯೆನೇ ಕೂಡ ದಿಟ್ಟವಾಗಿ ಎದುರಿಸಿ ಮುನ್ನಡೆದ್ರೆ ಖಂಡಿತ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಭಾಗ್ಯ ಸಾಕ್ಷಿ ಅಂತ ಹೇಳ್ಬೋದು.